ಒಂದಾದ ಬೇಟಿ ಬ- ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮದಡಿ ಅವರು ಖಾತೆಗಳನ್ನ ತೆರೆದಿದ್ದಾರೆ. ಹಾಗೆ ಆ ಮಕ್ಕಳು ಇವತ್ತು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಿದ್ದಾರೆ. ದಯವಿಟ್ಟು ತಾವು ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನ.
ಜುಲೈ ಫಸ್ಟ್ ಒಂದನೇ ತಾರೀಕಿಂದ ಕಾರ್ಯಕ್ರಮ ನಡೀತಾ ಇದೆ. ಅದು ಸೆಪ್ಟೆಂಬರ್ ಮೂವತ್ತರವರೆಗೂ ನಡೀತದೆ. ಅದಕ್ಕೆ ದಯವಿಟ್ಟು ಬಹಳಷ್ಟು ಪ್ರಚಾರ ಕೊಟ್ಟು ಯಾರು ಈ ಇನ್ಶೂರೆನ್ಸ್ ಸ್ಕೀಮ್ಸ್ ನ ಯಾರು ಬೆನಿಫಿಟ್ ತಗೊಂಡಿರೋದಿಲ್ಲ ಅವರು ತಗೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಬೇಕು ಅಂತ ಮತ್ತೊಮ್ಮೆ ತಮ್ಗೆ ವಿನಂತಿ ಮಾಡ್ತಾ ಇದ್ದೀನಿ. ಈಗ ಜಿಲ್ಲಾಧಿಕಾರಿಗಳು ಮತ್ತೆ ಸಿಇಒ ಅವರು, ಸನ್ಮಾನ್ಯ ಮುಖ್ಯಮಂತ್ರಿ ಅವರು ವಿಡಿಯೋ ಕಾನ್ಫರೆನ್ಸ್ ಇರೋದ್ರಿಂದ ಅವರು ಈಗ ಹೊರಡ್ತಾರೆ. ಸೊ ಅದಕ್ಕೆ ನಾನು ತಮ್ಗೆ ಎಲ್ಲ ಇನ್ನೊಂದ್ಸತಿ ಆ, ಅಭಿನಂದನೆ ಸಲ್ಲಿಸಿ ಈ ಎಲ್ಲ, ಆಮೇಲೆ ಇನ್ನೊಂದು ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಏನು ಮೈನಾರಿಟೀಸ್ ಅಂತ ಏನ್ ಹೇಳ್ತೀವಿ, ಅಲ್ಪಸಂಖ್ಯಾತರು ಜಾಸ್ತಿ ಇರೋದ್ರಿಂದ ಪ್ರಧಾನ ಮಂತ್ರಿ ಅವ್ರದ್ದು ವಿಶೇಷ ಒಂದು ಫಿಫ್ಟೀನ್ ಪಾಯಿಂಟ್ ಪ್ರೋಗ್ರಾಮ್ ಅಂತ ಒಂದಿದೆ. ಅದಕ್ಕೂ ತಾವಷ್ಟು ತಾವು ತಿಳ್ಕೊಂಡು ಜನರಿಗೆ ಅರಿವು ಮೂಡಿಸ್ಬೇಕು ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹ್ಯಾಂಡಲ್ಸ್ಗಳನ್ನ ತಾವೆಲ್ಲರೂ ಫಾಲೋ ಮಾಡಬೇಕು. ಆ ಮುಖಾಂತರ ಕೂಡ ತಾವು ಆ, ಮಾಹಿತಿಗಳನ್ನ ಪಡಿಬೋದು ಅಂದ್ಕೊಂಡು ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಬಂಧುಗಳೇ, ಮೊದಲನೇ ಗೋಷ್ಠಿಯನ್ನ ಆ, ಪ್ರಾರಂಭಿಸುವುದಾಗಿ ನಾವು ತಿಳಿಸುತ್ತಾ, ಮೊದಲನೇ ಗೋಷ್ಠಿಯ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರುವಂತಹ Shri Y C Poojary I R S, ಸಹಾಯಕ ಆಯುಕ್ತರು, ವಿಜಯಪುರ ವಿಭಾಗ, ಸಿ ಜಿ ಎಸ್ ಟಿ ಇವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ನಾರಾಯಣ್.
ನಡೆಸ್ಕೊಡಲು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯ ಹಲವಾರು ಇಲಾಖೆಯ ಅಧಿಕಾರಿಗಳು, ಪತ್ರಕರ್ತರು ಎಲ್ಲರೂ ಆಗಮಿಸಿದ್ದೀರಾ. ತಮ್ಮೆಲ್ಲರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತಾ ಈ ಉದ್ಘಾಟನಾ ಕಾರ್ಯಕ್ರಮದ ಮುಕ್ತಾಯವನ್ನು ಮಾಡ್ತಿದ್ದೇವೆ. ಮುಂದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಕಾರ್ಯಕ್ರಮಗಳ ಕುರಿತು ಕಾರ್ಯಾಗಾರ ಇರುತ್ತೆ. ತಾವೆಲ್ಲರೂ ಸಹ ದಯವಿಟ್ಟು ಇಲ್ಲೇ ಆಸೀನರಾಗಿ ಇರಬೇಕು ಅಂತ ವಿನಂತಿಸ್ಕೊಳ್ತಿದ್ದೇನೆ. ಧನ್ಯವಾದಗಳು.
ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳನ್ನ ತಾವೆಲ್ಲರೂ ಫಾಲೋ ಮಾಡಬೇಕು. ಆ ಮುಖಾಂತರ ಕೂಡ ತಾವು ಆ, ಮಾಹಿತಿಗಳನ್ನ ಪಡಿಬೋದು ಅಂದ್ಕೊಂಡು ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಒಂದೇ ಸುದ್ದಿ ಮಾಡೋಣ, ನಿಮ್ದೇ ಸುದ್ದಿ ಮಾಡೋಣ.
ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಇವರು ಇವರ ಹೃದಯಗಳನ್ನು ಕೂಡ ನಾವು ಕಾಪಾಡಿಕೊಳ್ಳಬೇಕು.
ಸೊ ಈ ಸ್ಕೀಮ್ ಏನಾಗ್ತೈತಿ, ಇದನ್ನ ತಗೊಳ ಎಮರ್ಜೆನ್ಸಿಲಿ ಒಂದ್ ನೂರ ಎಪ್ಪತ್ತೊಂದು ಹೇಳ್ರಿ. ಎದಿ ಬ್ಯಾನ್ ಆಯ್ತು, ಚೆಸ್ಟ್ ಪೇನ್ ಬಂತು, ಫ್ರಾಕ್ಚರ್ ಆಯ್ತು, ಹಾವು ಕಡಿತು, ಸೊ ಆಮೇಲೆ ಕಂಪೌಂಡ್ ಫ್ರಾಕ್ಚರ್ ಆಗಲಿ, ಹೆಡ್ ಇಂಜುರಿ ಆಗಲಿ, ಇದನ್ನ ನೀವು ಏನ್ ಮಾಡ್ಬೇಕು? ಎಂ ಪೆನಾಡ್ ಹಾಸ್ಪಿಟಲ್ ನಮ್ಮ ಬಿಜಾಪುರ ಈಗಾಗಲೇ ಇಷ್ಟು ನಾ ನಮ್ ಕಳ್ಸಿದೀನಿ ಪರ್ತಕ್ಕ.
ಇದರಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. Thank you.